ನಮಸ್ಕಾರ ಸ್ನೇಹಿತರೆ, ಮಗು ಹುಟ್ಟಿದ ತಕ್ಷಣ ಅಳದೆ ಹೋದ್ರೆ ಎಲ್ಲರಿಗೂ ತುಂಬಾ ಗಾಬರಿ ಆಗುತ್ತೆ. ಮಗು ಪ್ರಾಣಕ್ಕೆ ಏನಾರ ಅಪಾಯ ಇದೆ ಅಂತ ಆಲೋಚನೆ ಬರುತ್ತೆ. ಆದ್ರೆ ಅದೇ ಮಗು ಆಮೇಲೆ ತುಂಬಾ ಅಳಕ್ ಶುರು ಮಾಡಿದ್ರೆ ತಂದೆ ತಾಯಿಗಳಿಗೆ ಮತ್ತೆ ಗಾಬರಿ ಆಗುತ್ತೆ. ಮಗುಗೆ ಏನಾದ್ರೂ ತೊಂದರೆ ಇದೆಯಾ ಅಂತ ಅನುಮಾನ ಬರುತ್ತೆ. ತುಂಬಾ ಜನ ತಾಯಂದ್ರು ಕರ್ಕೊಂಡ್ ಬರ್ತಾರೆ, ಮಗು ತುಂಬಾ ಅಳ್ತಾ ಇದೆ ಅಂತ. ತುಂಬಾ ಅಳ್ತಾ ಇದೆ ಅಂದ್ರೆ ಏನು ಅಂತ ಹೇಳೋದು ಕಷ್ಟ. ಯಾಕೆಂದ್ರೆ ಎಲ್ಲಾರ್ಗೂ ಒಂದೇ ಸಮ ಸಹನ ಶಕ್ತಿ ಇರೋದಿಲ್ಲ. ಕೆಲವರಿಗೆ ಮಗು ಒಂದ್ 5 ಸೆಕೆಂಡ್ ಹತ್ರ ತುಂಬಾ ಗಾಬರಿ ಆಗ್ಬಿಡ್ತಾರೆ. ಇನ್ ಕೆಲವರು ಒಂದ್ ಸ್ವಲ್ಪ ಹೊತ್ತು ನೋಡ್ತಾರೆ. ಒಂದು ವಿಚಾರ ನಾನು ಹೇಳಕ್ ಇಷ್ಟಪಡ್ತೀನಿ, ಎಲ್ಲಾ ಸಮಸ್ಯೆಗೂ ಔಷಧಿ ಇದೆ ಅನ್ನೋ ಕಲ್ಪನೆಯನ್ನು ಬಿಟ್ಬಿಡಿ. ಔಷಧಿ ಬೇಕಾದಾಗ ಕೊಡ್ಬೇಕು, ಆದ್ರೆ ಎಲ್ಲಾ ಸಮಸ್ಯೆಗೂ ಔಷಧಿ ಇಲ್ಲ. ಆದ್ರಿಂದ ತಂದೆ ತಾಯಿಗಳು ಮಗು ಅಳಕ್ ಶುರು ಮಾಡಿದ್ರೆ ಏನ್ ಮಾಡ್ಬೇಕು ಅದನ್ನು ತಿಳ್ಕೊಳ್ಬೇಕು. ಅವ್ರು ಏನೇನ್ ಮಾಡ್ಬೇಕು ಅದೆಲ್ಲ ಮಾಡಿ ಆಮೇಲೆ ಡಾಕ್ಟರ್ ತೋರ್ಸ್ಬೇಕಾದ್ರೆ ತೋರ್ಸ್ಬೇಕು. ಸಾಮಾನ್ಯವಾಗಿ ಏನ್ ಮಾಡ್ತಾರೆ, ಮಗು ಅಳಕ್ ಶುರು ಮಾಡಿದ್ರೆ ಎಲ್ಲಾರು ಮೊದ್ಲು ಹಾಲು ಕುಡ್ಸಕ್ಕೆ ಹೋಗ್ತಾರೆ. ಅದಕ್ ಮುಂಚೆ ನೀವು ಒಂದ್ಸಲ ಮಗು ಮಲಮೂತ್ರ ವಿಸರ್ಜನೆ ಏನಾದ್ರು ಮಾಡಿದ್ಯಾ ಅಂತ ಒಂದ್ಸಲ ನೋಡಿ. ಹಾಗೇನಾದ್ರು ಆಗಿದ್ರೆ ಮಗುನ ಶುಚಿಯಾಗಿ ಆಮೇಲೆ ಚೆನ್ನಾಗಿ ಒಣಗಿಸಿ ನೀರಿಲ್ದಂಗೆ ನೋಡ್ಕೊಳ್ಳಿ, ಇದು ಮುಖ್ಯ. ಅದಾದ್ಮೇಲೆ ಮಗು ಚರ್ಮದಲ್ಲಿ ಏನಾದ್ರೂ ಎಲ್ಲಾದ್ರೂ ಕೆಂಪು ಏನಾರ ಗುಳ್ಳೆನೋ ಅಥವಾ ಒಂದ್ ಸ್ವಲ್ಪ ಪಟ್ಟೆ ತರ ಏನಾರು ಆಗಿದೆಯಾ ನೋಡಿ. ಇದ್ರಿಂದಲೂ ಮಗು ಅಳ್ಬೋದು. ಏನಾದ್ರೂ ಕಚ್ಚಿದ್ರೆ ಅಥವಾ ಸೊಳ್ಳೆನೋ ಇರುವೆನೋ ಏನಾದ್ರು ಕಚ್ಚಿದ್ರೆ ಅದಕ್ಕೂ ಮಗು ಅಳ್ಬೋದು. ಇರುವೆ ಅಥವಾ ಸೊಳ್ಳೆ ಕಚ್ಚಿದ್ರೆ ನೀವು ತುಳಸಿ ಚೆನ್ನಾಗಿ ಉಜ್ಬಿಟ್ಟು ರಸ ತೆಗೆದು ಅದನ್ನ ಹಚ್ಚಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ಇದೆರಡನ್ನು ನೋಡ್ಬೇಕು. ಮತ್ತೆ ಮಲದ್ವಾರದ ಹತ್ರ ಏನಾದ್ರೂ ತುಂಬಾ ಕೆಂಪಾಗಿದೆಯಾ ಅದನ್ನ ನೋಡಿ. ಕೆಲವು ಮಕ್ಕಳಿಗೆ ಫಂಗಲ್ ಇನ್ಫೆಕ್ಷನ್ಸ್ ಆಗ್ಬೋದು, ಅದರಿಂದ ಉರಿ ಆಗುತ್ತೆ ಮಗುಗೆ, ಅದಕ್ಕೂ ಮಗು ಅಳಕ್ ಶುರು ಮಾಡುತ್ತೆ, ಅದನ್ನು ನೋಡಿ. ಏನು ಇಲ್ಲದೆ ಹೋದ್ರೆ ಮಗುನ ಸರಿಯಾಗಿ ಹಿಡ್ಕೊಂಡು ಹಾಲು ಕುಡ್ಸಕ್ ಶುರು ಮಾಡಿ. ಬಹಳ ಜನ ತಾಯಂದ್ರೆ ಏನ್ ಮಾಡ್ತಾರೆ ಅಂದ್ರೆ ಮಗು ಅಳಕ್ ಶುರು ಮಾಡಿದಾಗ ಗಾಬರಿ ಆಗ್ಬಿಟ್ಟು ಸರಿಯಾಗಿ ಹಿಡ್ಕೊಳ್ಳೋದಿಲ್ಲ ಮಗುನ. ಯಾವಾಗ ಸರಿಯಾಗಿ ಹಿಡ್ಕೊಳ್ಳಲ್ವೋ ಆವಾಗ ಮಗುಗೆ ಹಾಲು ಸರಿಯಾಗಿ ಕುಡಿಯಕ್ಕಾಗಲ್ಲ. ಅದರಿಂದ ಮಗು ಸುಮ್ನೆ ಅಳ್ತಾನೆ ಇರುತ್ತೆ. ಎಷ್ಟೋ ಸಲ ಈ ತರ ಸ್ಥಿತಿಲಿ ಆಸ್ಪತ್ರೆ ಕರ್ಕೊಂಡ್ ಬರ್ತಾರೆ. ನಾವ್ ಅವ್ರನ್ನ ಕೂರ್ಸಿ ಯಾರನ್ನಾರ ನರ್ಸ್ಗೆ ಹೇಳಿ ಸರಿಯಾಗಿ ಮಗುನ ಹಿಡ್ಕೊಳ್ಳಿ ಅಂತ ಹೇಳಿ ಮಗು ಹಾಲು ಕುಡಿಯಕ್ ಶುರು ಮಾಡಿದ್ರೆ ಅಳು ನಿಲ್ಸುತ್ತೆ. ಅದರಿಂದ ಮಗುನ ಸರಿಯಾಗಿ ಹಿಡ್ಕೊಳ್ಳೋದು ತುಂಬಾ ಮುಖ್ಯ. ಮಗು ತಲೆನ ನೀವು ನಿಮ್ಮ ಹಸ್ತದಲ್ಲಿ ಇಟ್ಕೊಳಕ್ ಹೋಗ್ಬೇಡಿ, ಮೊಣಕೈನಲ್ಲಿ ಇಟ್ಕೊಳ್ಳಿ. ಮಗುನ ಶರೀರದಕ್ಕೆ ಹತ್ರ ಇಟ್ಕೊಳ್ಬೇಕು. ಆದಷ್ಟು ಮಗು ತಾಯಿಯ ಶರೀರದ ಹತ್ರ ಇರ್ಬೇಕು. ಹಾಗೆ ಇಟ್ಕೊಂಡ್ರೆ ಮಗುಗೆ ಹಾಲು ಕುಡಿಯಕ್ಕೆ ಆಗತ್ತೆ. ಆವಾಗ ಹಾಲು ಕುಡಿಯಕ್ ಶುರು ಮಾಡಿದ್ರೆ ಮಗು ಅಳೋದ್ನು ಕೂಡ ನಿಲ್ಸುತ್ತೆ.
ಆಮೇಲೆ ಹಾಲು ಕುಡಿಸಿದ್ಮೇಲೆ ಯಾವಾಗ್ಲೂ ಮಗುವನ್ನ ಹೆಗಲ ಮೇಲೆ ಹಾಕೊಂಡು ಅಥವಾ ನಿಮ್ಮ ತೊಡೆಯಲ್ಲಿ ಕೂರಿಸ್ಕೊಂಡು ಸ್ವಲ್ಪ ಬೆನ್ ಸವರಿ ತಟ್ಟಿ, ಮಗು ಹಾಲು ಕುಡಿಯುವಾಗ ಏನಾದ್ರೂ ಗಾಳಿ ನುಂಗಿದ್ರೆ ಅದನ್ನ ಹೊರಗಡೆ ಹೋಗುವಂಗೆ ಮಾಡಿ. ಸುಮಾರು ಜನ ಮಕ್ಕಳು ಸ್ವಲ್ಪ ಗಾಳಿನೂ ನುಂಗಿರ್ತಾರೆ. ಇದರಿಂದ ಹೊಟ್ಟೆಯಲ್ಲಿ ಒಂದ್ ಸ್ವಲ್ಪ ಅಸ್ವಸ್ಥತೆ ಆಗುತ್ತೆ, ಅದಕ್ಕೂ ಮಗು ಅಳಕ್ ಶುರು ಮಾಡುತ್ತೆ. ಆದ್ರಿಂದ ಯಾವಾಗ್ಲೂ ಹಾಲು ಕುಡ್ಸಿದ್ಮೇಲೆ ಇದಕ್ಕೆ ಬರ್ಪಿಂಗ್ ಅಂತ ಹೇಳ್ತೀವಿ. ಹೆಗಲ ಮೇಲೆ ಹಾಕೊಂಡು ಅಥವಾ ಕೂರಿಸ್ಕೊಂಡು ಸ್ವಲ್ಪ ಹೊತ್ತು ಬೆನ್ ತಟ್ಟಿ ಸವರಿ, ಅದರಿಂದ ಮಗು ಏನಾರ ಗಾಳಿ ನುಂಗಿದ್ರೆ ಅದು ಹೊರಗಡೆ ಹೋಗಕ್ ಸಹಾಯ ಆಗುತ್ತೆ. ಇದರಿಂದಲೂ ಮಗು ಅಳೋದು ಕಡಿಮೆ ಆಗುತ್ತೆ. ಇನ್ನೊಂದು ವಿಚಾರ ನಾವು ಸಾಮಾನ್ಯವಾಗಿ ಗಮನಿಸೋದಿಲ್ಲ, ಇದೇನಂದ್ರೆ ಮಗುವಿನ ತಾಯಿಯ ಮಾನಸಿಕ ಸ್ಥಿತಿ. ಇದು ತುಂಬಾ ಮುಖ್ಯ. ಮಗು ತಾಯಿ ಮಾನಸಿಕವಾಗಿ ಏನಾದ್ರೂ ತೊಂದರೆ ಇದ್ರೆ ಇದರಿಂದ ಶರೀರದಲ್ಲಿ ಹಾರ್ಮೋನ್ಗಳ ವ್ಯತ್ಯಾಸ ಆಗುತ್ತೆ. ಇದರಿಂದ ತಾಯಿಯ ಹಾಲಿನ ಗುಣದಲ್ಲೂ ಕೂಡ ಏರುಪೇರು ಆಗುವ ಸಾಧ್ಯತೆ ಇರುತ್ತೆ. ಇದರಿಂದಲೂ ಕೂಡ ಮಗು ಅಳಬಹುದು. ಆದ್ರಿಂದ ತಾಯಿ ಯಾವಾಗ್ಲೂ ಹಾಲು ಕುಡಿಸ್ಬೇಕಾದ್ರೆ ಸಮಾಧಾನವಾಗಿರ್ಬೇಕು. ಬೇಕಾದ್ರೆ ಏನಾದ್ರೂ ಜಪ ಮಾಡಿ ಅಥವಾ ಭಜನೆ ಕೇಳಿ, ಇನ್ನೇನಾರ ಶ್ಲೋಕಗಳನ್ನ ಹೇಳ್ಕೊಂಡು ಯಾವಾಗ್ಲೂ ನೀವು ಶಾಂತವಾಗಿ ಹಾಲು ಕುಡಿಸ್ಬೇಕು. ಇದು ತುಂಬಾ ಮುಖ್ಯ. ಇದರಿಂದಲೂ ಕೂಡ ಮಗು ಅಳೋದನ್ನ ಕಡಿಮೆ ಮಾಡ್ಬೋದು. ಇನ್ನೊಂದು ವಿಚಾರ ಏನಂದ್ರೆ, ಮನೆಯಲ್ಲಿ ವೈಬ್ರೇಷನ್ಸ್ ಇಂದ ಮಗುವಿನ ಮೇಲೂ ಕೂಡ ಪರಿಣಾಮ ಆಗ್ಬೋದು. ನಾವೆಲ್ಲ ಯಾವಾಗ್ಲೂ ನೋಡಿರ್ತೀವಿ, ಯಾವ್ದಾರ ಆಶ್ರಮಕ್ಕೋ ಅಥವಾ ದೇವಸ್ಥಾನಕ್ಕೋ ಹೋದ್ರೆ ನಮ್ಮ ಮನಸ್ಸು ಸ್ವಲ್ಪ ಶಾಂತವಾಗುತ್ತೆ. ಇನ್ನು ಕೆಲವು ಕಡೆ ಹೋದ್ರೆ ಮನಸ್ಸು ಸ್ವಲ್ಪ ಪ್ರಕ್ಷುಬ್ಧ ಆಗುತ್ತೆ. ಇದು ಯಾಕೆ ಅಂದ್ರೆ ಅಲ್ಲಿ ಇರೋ ವೈಬ್ರೇಷನ್ಸ್. ಇದು ನಾವು ನೋಡಕ್ಕಾಗಲ್ಲ, ಆದ್ರೆ ನಮ್ಗೆ ಒಂದು ಅನುಭವಕ್ಕೆ ಬರ್ಬೋದು. ಕೆಲವ್ರಿಗೆ ಇದು ಅವರು ಧ್ಯಾನ ಗೀನ ಮಾಡಿದ್ರೆ ಅವ್ರಿಗೆ ತುಂಬಾ ಬೇಗ ಇದು ಅನುಭವ ಬರುತ್ತೆ. ಎಲ್ರಿಗೂ ಅದಷ್ಟು ಅನುಭವ ಬರದೇ ಇರ್ಬೋದು. ಆದ್ರಿಂದ ನೀವು ಮನೆಯಲ್ಲಿ ಒಳ್ಳೆ ವೈಬ್ರೇಷನ್ ಇರೋ ತರ ಮಾಡ್ಬೇಕು. ಆದ್ರಿಂದ ಪ್ರತಿ ದಿವ್ಸಾನು ನೀವು ಬೆಳಗ್ಗೆ ಎದ್ದ ತಕ್ಷಣ ಮನೇಲಿ ಏನಾರ ವೇದಿಕ್ ಚಾಂಟ್ಸ್ ಹಾಕೋದು ಅಥವಾ ಯಾವ್ದಾರ ಶ್ಲೋಕಗಳನ್ನ ಹಾಕೋದು, ಈ ತರ ಮಾಡಿ ರೆಗ್ಯುಲರ್ ಆಗಿ ಭಜನೆ ಮಾಡಿ ಮನೆಯಲ್ಲಿ. ಇದರಿಂದ ಒಂದು ಒಳ್ಳೆ ಅಟ್ಮಾಸ್ಫಿಯರ್ ಇರುತ್ತೆ ಮನೆಯಲ್ಲಿ, ಅದರಿಂದಲೂ ಕೂಡ ಮಗು ಅಳೋದು ಕಡಿಮೆ ಆಗ್ಬೋದು. ಮತ್ತೆ ನಮ್ಮ ಶಾಸ್ತ್ರೀಯ ಸಂಗೀತ ಇದನ್ನ ಕೇಳೋದ್ರಿಂದಲೂ ಕೂಡ ಮಗುವಿನ ಅಳು ಕಡಿಮೆ ಆಗ್ಬೋದು. ಇದ್ರ ಬಗ್ಗೆನೂ ಸುಮಾರು ರಿಸರ್ಚ್ ಮಾಡಿದ್ದಾರೆ. ಆದ್ರಿಂದ ಮಗು ಅಳಕ್ ಶುರು ಮಾಡಿದ್ರೆ ನೀವು ಶಾಸ್ತ್ರೀಯ ಸಂಗೀತನೂ ಹಾಕ್ಬೋದು. ಕೆಲವು ರಾಗಗಳು, ಈಗ ನೀಲಾಂಬರಿ ಅಂತ ಒಂದು ರಾಗ ಇದೆ, ಆ ರಾಗ ಹಾಡಿದ್ರೆ ಮಕ್ಕಳಿಗೆ ನಿದ್ದೆ ಬರಬಹುದು. ನಮ್ಗೆಲ್ಲ ಗೊತ್ತಿದೆ, ಸ್ವಲ್ಪ ಈ ಜೋಗುಳದ ಹಾಡು ಅಂತ ನಾವ್ ಹೇಳ್ತೀವಿ. ಅದನ್ನ ಹಿಂದಿನ ಕಾಲದಲ್ಲಿ ಸಾಮಾನ್ಯವಾಗಿ ಎಲ್ಲಾರು ತಿಳ್ಕೊಂಡಿರೋರು, ಎಲ್ಲಾರು ಸ್ವಲ್ಪ ಹಾಡೋರು. ಇತ್ತೀಚೆಗೆ ಈ ಅಭ್ಯಾಸ ಸ್ವಲ್ಪ ಕಡಿಮೆ ಆಗಿದೆ. ಸುಮಾರು ಜನ ತಾಯಂದ್ರಿಗೆ ಹಾಡಾಳಕ್ಕೆ ಬರೋದಿಲ್ಲ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನೀವು ಹಾಡಾಡ್ತೀರಾ ಅಂತ ಕೇಳ್ತೀನಿ ನಾನು. ಎಷ್ಟೋ ಜನಕ್ಕೆ ಅವ್ರಿಗೆ ಗೊತ್ತೇ ಇರೋದಿಲ್ಲ. ಸೊ ದಯವಿಟ್ಟು ಇದನ್ನ ಸ್ವಲ್ಪ ತಿಳ್ಕೊಳ್ಳಿ. ಮಕ್ಳಿಗೆ ಯಾವಾಗ್ಲೂ ಅಳ್ತಾ ಇದ್ರೆ ಒಂದ್ ಸ್ವಲ್ಪ ಜೋಗುಳದ ಹಾಡು ಅಂತ ಇರುತ್ತಲ್ಲ, ಅದನ್ನ ಹಾಡಿದ್ರೆ ಅದರಿಂದಲೂ ಅಳೋದು ಕಡಿಮೆ ಆಗುತ್ತೆ.
ಮತ್ತೆ ಇನ್ನು ಕೆಲವರು ಒಂದು ವಿಚಾರ ತಿಳ್ಕೊಳ್ಳೋದಿಲ್ಲ, ಏನಂದ್ರೆ ಮಗುವಿಗೆ ತಾಯಿಯ ಸ್ಪರ್ಶ ಬೇಕು. ಎಷ್ಟೋ ಜನ ಏನ್ ಮಾಡ್ತಾರೆ, ಮಗುನ ಮಂಚದ ಮೇಲೆ ಮಲಗಿಸಿರ್ತಾರೆ, ಅವ್ರು ಬೇರೆ ಏನೋ ಮಾಡ್ತಾ ಇರ್ತಾರೆ, ಮಗು ಅಳ್ತಾ ಇದೆ ಅಂತ ಹೇಳ್ತಾರೆ. ಎಷ್ಟೋ ಸಲ ಮಗುನ ಎತ್ಕೊಂಡ್ರೆ ಅದರಿಂದ ಮಗು ಅಳದ್ ನಿಲ್ಸುತ್ತೆ. ಯಾಕೆಂದ್ರೆ ಮಗುಗೆ ಆ ತಾಯಿಯ ಸ್ಪರ್ಶ ಬೇಕು. ಮಗುನ ಎತ್ಕೊಳ್ಳಿ, ಏನಾರು ಮಾತಾಡಿ, ಹಾಡು ಹೇಳಿ. ನೀವು ಮಾತಾಡಿದ್ರು ಕೂಡ ಅದರಿಂದ ಮಗು ಒಂದ್ ಸಮಾಧಾನ ಆಗುತ್ತೆ. ಅಷ್ಟೊಂದ್ ಚಿಕ್ಕ ಮಗುಗೆ ಏನ್ ಅರ್ಥ ಆಗುತ್ತೆ ಅಂದ್ರೆ ಅರ್ಥ ಆಗೋದಲ್ಲ ಪ್ರಶ್ನೆ, ತಾಯಿಯ ಒಂದು ಶಬ್ದವನ್ನು ಮಗು ಕೇಳ್ಬೇಕು. ಇದನ್ನು ತಿಳ್ಕೊಂಡಿರಿ. ಅದರಿಂದ ಮಗು ಅಳಕ್ ಶುರು ಮಾಡಿದ್ರೆ ತಕ್ಷಣ ಎತ್ಕೊಳ್ಳಿ. ಫಸ್ಟ್ ಎತ್ಕೊಂಡ್ಬಿಟ್ಟು ಆಮೇಲೆ ಬಾಕಿ ಕೆಲ್ಸಗಳನ್ನ ಮಾಡಿ. ಇದನ್ನೆಲ್ಲ ನೀವು ಗಮನಿಸಿದ ಮೇಲೆ ಮಗುಗೆ ಏನಾದ್ರೂ ಸಮಸ್ಯೆ ಇದೆ, ಆರೋಗ್ಯದ ಸಮಸ್ಯೆ ಇದೆಯಾ ಅಂತ ವಿಚಾರ ಮಾಡ್ಬೇಕಾಗತ್ತೆ. ನಾವು ಕೆಲವರು ಡೇಂಜರ್ ಸೈನ್ಸ್ ಅಂತ ಹೇಳ್ತೀವಿ, ಅಂದ್ರೆ ಅಪಾಯದ ಸೂಚನೆಗಳು. ಇದನ್ನು ತಿಳ್ಕೊಂಡಿರ್ಬೇಕು. ಮಗು ಹೊಟ್ಟೆ ತುಂಬಾ ಊದ್ಕೊಂಡಿದ್ರೆ, ಮಲ ವಿಸರ್ಜನೆ ಮಾಡುವಾಗ ಏನಾರ ರಕ್ತ ಹೋದ್ರೆ, ಅಥವಾ ಮಗುಗೆ ಆ ಅಳುವಿನ ಒಂದು ರೀತಿ ಸ್ವಲ್ಪ ಏನಾದ್ರು ಬೇರೆ ತರ ಇದ್ರೆ, ಸಾಮಾನ್ಯವಾಗಿ ಅಳೋ ತರ ಅಲ್ಲ, ಬೇರೆ ತರ ಅಳ್ತಾ ಇದೆ ಅಂತ ಅನ್ಸಿದ್ರೆ ಅವಾಗ ತಕ್ಷಣ ಡಾಕ್ಟರ್ಗೆ ತೋರಿಸಿ. ಇನ್ನೊಂದು ವಿಚಾರ ಏನಂದ್ರೆ, ಯಾವ್ದಾರ ಮಕ್ಕಳಿಗೆ ಕೆಮ್ಮು ನೆಗಡಿ ಇದ್ರೆ ಆ ಸಮಯದಲ್ಲಿ ಕಿವಿ ನೋವು ಆಗ್ಬೋದು. ಇದು ಮಗು ಹೇಳಕ್ ಗೊತ್ತಾಗಲ್ಲ, ಅದರಿಂದ ತುಂಬಾ ಅಳಕ್ ಶುರು ಮಾಡ್ಬೋದು. ಕಿವಿ ನೋವು ಇದ್ರೆ ಅದಕ್ಕೆ ಔಷಧಿ ಕೊಡ್ಬೇಕಾಗತ್ತೆ. ಕೆಮ್ಮು ನೆಗಡಿ ಏನಾರ ಇದ್ರೆ ಅವಾಗ ಕೆಮ್ಮು ನೆಗಡಿ ಒಂದ್ 2 ದಿವಸ ಆದ್ಮೇಲೆ ಮಗು ಅಳಕ್ ಶುರು ಮಾಡಿದ್ರೆ ತಕ್ಷಣ ಡಾಕ್ಟರ್ಗೆ ಕರ್ಕೊಂಡೋಗಿ ತೋರಿಸಿ. ಇದನ್ನೆಲ್ಲ ಮಾಡೋದ್ರಿಂದ ನೀವು ಮಗುವಿನ ಅಳುವನ್ನು ಸಾಕಷ್ಟು ಕಡಿಮೆ ಮಾಡ್ಬೋದು. ಮತ್ತೆ ಇನ್ನೊಂದ್ಸಲ ಹೇಳ್ತೀನಿ, ಎಲ್ಲಾ ಸಮಸ್ಯೆಗೂ ಔಷಧಿ ಇಲ್ಲ. ಮೊದ್ಲು ನೀವೇನ್ ಮಾಡ್ಬೇಕು ಅದನ್ನ ತಿಳ್ಕೊಂಡು ಅದನ್ನೆಲ್ಲ ಮಾಡಿ, ಆಮೇಲೆ ಬೇಕಾದ್ರೆ ಡಾಕ್ಟರ್ಗೆ ತೋರಿಸಿ.